Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುತ್ತೂಟ್ ಫೈನಾನ್ಸ್ ಅವರು ಐವತ್ತೈವತ್ತು ಮಾಡಿದ್ದೀರಾ, ದಯವಿಟ್ಟು ಅರವತ್ತು ಪರ್ಸೆಂಟ್ ಮೇಲೆ ಇರಬೇಕು. ದಯವಿಟ್ಟು ಕನ್ನಡವನ್ನ ಬಳಸಿ. Royal mobile zone, city juice magic ನೋಡಿ, ಸ್ವಲ್ಪ ಕನ್ನಡ ಕಡಿಮೆ ಅನ್ಸ್ತದೆ, ಅರವತ್ತು ಪರ್ಸೆಂಟ್ ಇರಬೇಕು. ಜ್ಯೂಸ್ ಮ್ಯಾಜಿಕ್ ಮಾಲೀಕರು, ಹೋಟೆಲ್ ನೀವು ಮೆಸ್ಬಾನ್ ಹಣ ನಿಮ್ದು ಮಾಡ್ಲೇಬೇಕು ಅನ್ನೋದು. ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳು ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡವನ್ನ ಹಾಕ್ಲೇಬೇಕು. L I C service centre, S L V electrical work ಹಣ ಏನಡ ಕನ್ನಡ ಹಾಕಿಲ್ಲ, ಮೂವತ್ತನೇ ತಾರೀಕು ಒಳಗಡೆ ಕನ್ನಡ ಹಾಕ್ತಿಲ್ಲ. ಫ್ಯಾಷನ್, ದಯವಿಟ್ಟು ಕೆ ಪಿ ಟಿ ಫ್ಯಾಷನ್ಸ್ ಅವರು, ಅಕ್ಕಾರ ಮೆನ್ಸ್ ಫ್ಯಾಷನ್, ತಮಗೆ ಧನ್ಯವಾದಗಳು ಸ್ವಲ್ಪ ಜಾಸ್ತಿ ಕನ್ನಡ ಬಳಸಿರೋದಕ್ಕೆ. ದೇವಿ ಮೆಡಿಕಲ್ಸ್ ಅವರು ಪೂರ್ತಿ ಕನ್ನಡಮಯವಾಗಿದ್ದಾರೆ. ಅವರಿಗೆ ಮುಳಬಾಗಲ್ ತಾಲೂಕಿನ ಕನ್ನಡ ಕನ್ನಡಿಗರ ಪರವಾಗಿ ಹಾಗೂ ನಗರಸಭೆ ವತಿಯಿಂದ ಧನ್ಯವಾದಗಳು. ಚೆನ್ನೈ ಸಿಲ್ಕ್ಸ್ ಹಣ ಸ್ವಲ್ಪ ಕನ್ನಡ ಕಡಿಮೆ ಆಗಿದೆ ಅನ್ಸುತ್ತೆ, ದಯವಿಟ್ಟು ಕನ್ನಡವನ್ನ ಬಳಸಿ. ಸ್ವಲ್ಪ ಕಡಿಮೆ ಇದೆ ಅಣ್ಣ. ಹರೀಶ್ ಹಾರ್ಡ್ವೇರ್ಸ್ ಅವರು ನಮ್ಮ ಹೆಮ್ಮೆ, ನಮ್ಮ ಮುಳಬಾಗಿಲು, ಓಹೋ ಅದ್ಭುತ, ಮಹಾ ಅದ್ಭುತ. ರಾಹಾ ಸ್ಪೇಸಸ್, ಈತನ ಹೆಸರು ಆಂಗ್ಲ ಆಂಗ್ಲ ಭಾಷೆ ಇದ್ದಾದ್ರೂ ಕನ್ನಡವನ್ನು ಅಚ್ಚು ಅಚ್ಚುಕಟ್ಟಾಗಿ ಬಳಸಿದ್ದಾರೆ. ಇವರಿಗೆ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳು. ಹರೀಶ್ ಹಾರ್ಡ್ವೇರ್ಸ್ ಅವರು ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ಬಳಸಬೇಕು ಅನ್ನೋ ಕಾನೂನು ಜಾರಿಯಾಗಿದೆ. ಹರೀಶ್ ಅವರೇ, ಸ್ವಲ್ಪ ದಯವಿಟ್ಟು ಗಮನಿಸ್ಕೊಳ್ಳಿ. ಎಂ ಎಸ್ ಆರ್ ಗಂದಿಗೆ ಅಂಗಡಿ, ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ಆ ಅದ್ಭುತವಾಗಿ ಹಾಕಿದ್ದೀರಾ, ನಮಗೆ ತುಂಬಾ ಸಂತೋಷ ಆಯ್ತು. ಪೂರ್ತಿ ಕನ್ನಡಮಯವಾಗಿದೆ. ಮುಳಬಾಗಿಲು ತಾಲೂಕಿನ ಕನ್ನಡಿಗರು ಹಾಗೂ ನಗರಸಭೆ ವತಿಯಿಂದ ತಮಗೆ ಅನಂತ ಅನಂತ ಧನ್ಯವಾದಗಳು. ಹಾಕಿದ್ದಾರೆ. ಅವರು ಇದ್ದಾರೋ ಇಲ್ವೋ ನಮಗಂತೂ ಗೊತ್ತಿಲ್ಲ, ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಮಯೂರ ಬೇಕರಿ ಅಣ್ಣ, ನಿಮ್ದು ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿದೆ, ನಲ್ವತ್ತು ಪರ್ಸೆಂಟ್ ಕನ್ನಡದಲ್ಲಿದೆ. ಇದನ್ನ ಉಲ್ಟಾ ಮಾಡಿ, ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕು, ನಲ್ವತ್ತು ಪರ್ಸೆಂಟ್ ಇಂಗ್ಲಿಷ್ ಇರಬೇಕು. ಇಲ್ಲದಿದ್ರೆ ಮೂವತ್ತು. ದಯವಿಟ್ಟು ಮಾಲೀಕ ಇವ್ರ ಹತ್ರ ಮಾತಾಡಿ. ನಮ್ಮ commissioner. Shubha jewellers, S P gold palace. ಏನಣ್ಣ ಇದು, ಇಂಗ್ಲೆಂಡ್ ಅಲ್ಲಿ ನೀವು ಅಂಗಡಿ ಹಾಕ್ದಂಗಿದ್ದೀರಲ್ಲ, ಸುಮ್ನೆ ನಾಮಕಾವಸ್ಥೆಗೆ ಒಂದು ಒಂದ್ ಅರ್ಧ ಇಂಚಿಂಗ್ ಕನ್ನಡ ಹಾಕಿದ್ದೀರಾ, ನಾಚಿಕೆ ಆಗ್ಬೇಕು ನಿಮ್ಗೆ.
ಈ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು ದಯವಿಟ್ಟು ನಿಮ್ಮ ಅಂಗಡಿಗೆ ಅವ್ರ ಅಡ್ವರ್ಟೈಸ್ಮೆಂಟ್ ಕಂಪನಿ ಅವ್ರು ಬೋರ್ಡ್ ಕೊಡ್ಬೇಕಾದ್ರೆ ಅರವತ್ತು ಭಾಗ ಕನ್ನಡ ಇರಬೇಕು ಅಂತ ಹೇಳಿ ಹಾಕ್ಸ್ಕೊಳ್ಳಿ. ಅದು ಧನ್ಯವಾದಗಳು. ಹಾಗೆ ನಮ್ಮ ಅಂಗಡಿ ಮೇಲೆ ಕೂಡ ತಾವು ಕನ್ನಡವನ್ನ ಹೆಚ್ಚೆಚ್ಚಾಗಿ ಬಳಸೋದ್ರ ಮುಖಾಂತರ ಕನ್ನಡ ಪ್ರೀತಿಯನ್ನ ಬೆಳೆಸ್ಕೊಡ್ಬೇಕು. ಜೋನಗೂಡು ಫ್ರೂಟ್ಸ್ ಅಂಗಡಿ ಅಚ್ಚು ಕನ್ನಡದಲ್ಲಿ ಅದ್ಭುತವಾಗಿ ಹಾಕಿದ್ದೀರಾ. ತಮಗೆ ಕನ್ನಡಿಗರ ಪರವಾಗಿ ಶಿರಬಾಗಿ ನಮಸ್ಕಾರಗಳು. ಹೊಸ ಬೋರ್ಡ್ ಹಾಕೊಳ್ಳಿ ನೋಡಿ, ಎಲ್ಲ ಹೋಗಿದೆ. ನಾವು ಕನ್ನಡದಲ್ಲಿ ಹಾಕಿರೋದ್ರಿಂದ ನಾವು ಅಷ್ಟು ಅಕ್ರೆಯಿಂದ ಹೇಳ್ತಾ ಇರೋದು. ದಯವಿಟ್ಟು ನಮ್ಗೆ ಆ ನಿಮಗೆ ಮುಳಬಾಗಿಲು ತಾಲೂಕಿನ ಕನ್ನಡಿಗರು ಹಾಗೂ ನಗರಸಭೆ ವತಿಯಿಂದ ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ದಯವಿಟ್ಟು ಈ ತಿಂಗಳ ಮೂವತ್ತು ಕೊನೆಯ ದಿನಾಂಕ ತಮ್ಮ ತಮ್ಮ ಅರಿವಿಗೆ ಇರಲಿ.
ಒಂದೇ ಒಂದು ಕನ್ನಡನೂ ಇಲ್ವೇ ನೋಡಕ್? ನಾವ್ ಇಂಗ್ಲೆಂಡ್ ಅಲ್ಲಿ ಇಲ್ಲಪ್ಪ, ಕರ್ನಾಟಕದಲ್ಲಿ ಇದ್ದೀವಿ. ನಾವಿನ್ನೆಲ್ಲ ಋಣಿ ಆಗಿರ್ಬೇಕಲ್ವಾ?
ಈಗಲ್ ಫುಟ್ವೇರ್, ದಯವಿಟ್ಟು ಈಗಲ್ ಫುಟ್ವೇರ್ ಅವರು ಕನ್ನಡವನ್ನ ಕಡಿಮೆ ಮಾಡಿದ್ದೀರಾ, ಆಂಗ್ಲವನ್ನ ಜಾಸ್ತಿ ಮಾಡಿದ್ದೀರಾ. ಕಾನೂನು ತಂದಿದೆ ರಾಜ್ಯ ಸರ್ಕಾರ, ಇದನ್ನು ಪಾಲನೆ ಮಾಡಲೇಬೇಕು.
ಏ ಅಲ್ಲಿ ಕರಿಯವ್ರು ಅಕ್ಷಯ್ ಅವ್ರನ್ನ, ಯಾರಾದ್ರೂ ಒಬ್ರನ್ನ ಕರಿಯಲ್ಲಿ ಹೋಗಿ, ಓನರ್ನ ಕರೀಲಿ.
ಪವರ್ ಫಿಟ್ನೆಸ್ ಜಿಮ್ ಯಾಕಣ್ಣ ಇದೇನೇನು ಕರ್ನಾಟಕನ? ನಮ್ಮ ಶ್ರೀನಿವಾಸ್ ಅವರ ಲಾಯರ್ ಬಾಕ್ಲಾಕಿದ್ದನ್ನ ಹೆಚ್ಚಾಗಿ ಬಳಸಿದ್ದೀರಾ, ಇನ್ನೂ ಹೆಚ್ಚೆಚ್ಚಾಗಿ ಕನ್ನಡವನ್ನ ಬಳಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಂತ ಇದ್ದೇವೆ. Star Sports, Sai Sports and Gift Centre ಅಣ್ಣ ಕಡಿಮೆ ಇದೆ, ಕನ್ನಡ ಕಡಿಮೆ ಇದೆ, ದಯವಿಟ್ಟು ಕನ್ನಡ ಬಳಸಿ. ಲಕ್ಷ್ಮಿ ಇಂಟರ್ನೆಟ್ ಸೆಂಟರ್ ಯಾಕಣ್ಣ ಕಡಿಮೆ ಹಾಕಿದ್ದೀರಾ? ಕನ್ನಡ
ದುಡ್ಡು ತಿಂದು ನಮ್ಗೆ ಗುಣ ಇಕ್ಕುವಂತ ಒಂದು ಸಂಸ್ಕೃತಿ ಇವ್ರದ್ದು. ಅಲ್ಲಿ ಯಾರಪ್ಪ ಅವರು? ಆ ಕಡೆ ಯಾರು ಇಲ್ವಾ ಅವರು? ಏ ಅವ್ರು ಯಾರಾದ್ರೂ ಇದ್ರೆ ಅವ್ರಿಗೊಂದು ಸನ್ಮಾನ ಮಾಡ್ರೆ. ಹಾ, ಮಾರುತಿ ಮೆಡಿಕಲ್ ಸ್ಟೋರ್ ಮತ್ತು ಜನರಲ್ ಅವರ ಅಭಿಮಾನಕ್ಕೆ ನಾವು ಋಣಿಗಳು. ಹೆಚ್ಚಾಗಿ ಕನ್ನಡ ಬಳಸಿದ್ದೀರಾ, ಸರ್ಕಾರ ಆದೇಶದಂತೆ ನಡೆಸಿದ್ದೀರಾ, ನಿಮ್ಗೆ ಧನ್ಯವಾದಗಳಪ್ಪ. ಹಾ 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 ಇಲ್ಲಿ ಯಾವ್ದೋ ಬಾಲಾಜಿ ಜೀನ್ಸ್ ಸೆಂಟ್ರು ಮಾರಾಟ ಕರ್ನಾಟಕದಲ್ಲಿ, ಬೋರ್ಡ್ ಹಾಕಿರೋದು ಇಂಗ್ಲೆಂಡ್ ಅಲ್ಲಿ. ಏ ಯಾರೇ ಅವರು? ಅವ್ನ್ ಕರೀರಿ ಒಂದ್ ಸ್ವಲ್ಪ, ಅವ್ರಿಗೊಂದು ಸನ್ಮಾನ ಮಾಡೋಣ. ಅವ್ರೇನ್ ಇದನ್ನ ಇಂಗ್ಲೆಂಡ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಏ ಕೊಡ್ರಪ್ಪ ಅಲ್ಲಿ ಸನ್ಮಾನ ಒಂದು ಇರತ್ತೆ, ಕನ್ನಡ ಬಳಸು. ಆ ಏ ಕೊಡ್ರಪ್ಪ ಅಲ್ಲಿ ಒಂದು ಪಾಂಪ್ಲೇಟು. ಆ ಇಲ್ಲಿ ಯಾರೋ ಒಬ್ರು ಕಾಣಿಸ ಗೋಲ್ಡನ್ ಸ್ಟಾರ್ ಮೊಬೈಲ್ ಅವ್ರೆ. ಏ ಚೆನ್ನಾಗಿ ಕನ್ನಡ ಬಳಸಿದಿರ್ರಿ. ಹಾ ಧನ್ಯವಾದಗಳ್ರಿ, ನಿಮ್ಗೆ ಅಭಿನಂದನೆಗಳ್ರಿ. ರೀ ನಿಮ್ ಪಕ್ಕದಲ್ಲಿರೋರ್ಗೆ ಹೇಳ್ಕೊಡ್ಬೇಕ್ರಿ ರೀ ಕನ್ನಡ ಬಳಸಿ ಅಂತ. ಹಾ ಪರವಾಗಿಲ್ಲ. ಏ ಅಣ್ಣ ಬರಪ್ಪ, ಮಾಲೀಕನ್ ಕರೀರಪ್ಪ ಹಂಗೆ. ಶೇಕಡ ಎಂಬತ್ತರಷ್ಟು ಬಳಸ್ರಿ, ನಿಮ್ಗೆ ಸೂಕ್ತವಾದಂತ ಬಹುಮಾನನೂ ಇರತ್ತೆ. ಆ ಡಿಜಿಟಲ್ ಇಂಡಿಯಾದ ಏ ಬರಕ್ ಓ ಏ ನಮ್ಮ ಅಲ್ಲಲ್ಲಲ್ಲಿ ಕಾನೂನು ಪ್ರಕಾರ ಅಲ್ಲಿ ನಲ್ವತ್ತರಷ್ಟಿದೆ ಆ ಇದು ಕನ್ನಡ. ಎಂತ ಎಂತ ಎಲ್ಲಪ್ಪ ಸಣ್ಣದಾಗಿದೆ ನೋಡಪ್ಪ ಡಿಜಿಟಲ್ ಇಂಡಿಯಾ ಅರವತ್ತು ಪರ್ಸೆಂಟ್ ಅಲ್ಲ. ಚಿಟ್ಪಟ್ ಚಿಟ್ಪಟ್ ಆರ್ ಬಿ ಕಂಪ್ಯೂಟರ್ಸ್ ಬಣ ಬಾಡು. ಯಾರಪ್ಪ ಇವರು? ರಾಹುಲ್ ಇದ್ದಂಗಿದ್ದಾರೆ ಇವರು. ಬರೀ ಏ ಆ ಓನರ್ ಕರೀರಪ್ಪ ಹಂಗೆ. ಏ ಬರೇ ಕೇಳಪ್ಪ ಅವ್ರು ಇಲ್ವಲ್ರಿ? ಅವಾಗೇನ್ ನಾವು ಕರ್ನಾಟಕದಲ್ಲಿ ಇರ್ಲಿಲ್ವಾ? ಅಲ್ರೇ, ನಾವ್ ಇಂಗ್ಲೆಂಡಲ್ಲ ಇದ್ದೀವಿ, ವಿದೇಶದಲ್ಲೇ ಇದ್ದೀವ. ಅಪ್ಪ ಕನ್ನಡಕ್ಕೆ ಆದ್ಯತೆ ಕೊಡ್ರಿ ಫಸ್ಟ್. ನಾವು ಕನ್ನಡಿಗರೇ ಕೊಡ್ಲಿಲ್ಲ ಅಂದ್ರೆ ಇನ್ಯಾರ್ರೀ ಕೊಡೋದು? ಆ ಹಾ ಹಾ ನಡೀರಪ್ಪ ನಡೀರಪ್ಪ. ಇದೆ ಅವ್ರೆಲ್ಲಿರ್ತಾರ? ಏ ಯಾರ ಇಲ್ಲಿ ಬಸ್? ಅದು ಇಂಟರ್ ಸ್ಟೇಟ್ ಬಸ್ ಇದು. ಏ ಅಣ್ಣ, ಅದ್ ಯಾರಣ್ಣ ಅದು ಬಸ್ಸು? ಏ ಅದ್ಯಾವ್ದು ಇನ್ನೊಂದು ಹಾಕೊಂಡು ಹೋಗ್ಬೇಕಾ? ಹಾ ಆ ಇದ್ಯಾವ್ದೋ ಒಂದು ಜೆ ಫಿಟ್ನೆಸ್ ಸೆಂಟ್ರು. ಏ ಏ ಜೆ, ಏನಪ್ಪ ನೀನು ಬರೀ ಇಂಗ್ಲಿಷ್ ಹಾಕೊಂಡಿದ್ಯಾ? ಹಾ ರೂಪದರ್ಶಿಗಳು ಕೂಡ ಇಂಗ್ಲಿಷ್ ಅವರೇ ಇದ್ದಂಗಿದೆಯಲ್ಲಪ್ಪ. ಬರೋದಿಲ್ಲ ಕರ್ನಾಟಕದವ್ರಪ್ಪ ಮಾಡಕ್ಕೆ. ಕನ್ನಡ ಎಲ್ಲಿದೆ? ಎಲ್ಲೇ ಜೆ ಮೀಟಿಂಗ್ ಹೋಗಿದ್ದಾನಾ? ಹಾ, ಆ ಜೆ ಕೇಳಪ್ಪ ಹಂಗೆ, ಕನ್ನಡ ಬೋರ್ಡ್ ಹಾಕ ಕೇಳಪ್ಪ ಹಂಗೆ. ಹಾ ಏ ಬರ್ಲಿಲ್ವಾ ಅವ್ರು ಆಚೆಗೆ? ಅಂದ್ರೆ ಅವ್ರು ಹೊರಗಡೆಗೆ ಆ ಕಾಲಿಲ್ವಾ? ಏನಾಯ್ತಂತೆ? ಮಾಡ್ತಿದ್ದೀರಾ ಕನ್ನಡ ಇಲ್ದಿರ ನಾವ್ ಯಾಕೆರೆ? ಯಾರಪ್ಪ ಇಲ್ಲಿ ಜಿ ಎಚ್ ಎಂ? ಏ ಅಣ್ಣ, ಅಣ್ಣ ತಲೆ ಅಲ್ಲಾಡ್ಸೋದಲ್ಲ, ಕರ್ನಾಟಕದಲ್ಲಿ ವ್ಯಾಪಾರ ಮಾಡ್ತಾ ಇದೀವಿ ಅಣ್ಣ. ಕರ್ನಾಟಕದಲ್ಲಿ ಕನ್ನಡ ಬಳಸ್ತೀರಿ, ಇದೇನಣ್ಣ ಇದು? ಕೇಳ್ಕೋಬೇಕಾ? ಹೇಳ್ರಿ. ಇದು ಮೂವತ್ತನೇ ತಾರೀಕು ಒಳಗಡೆ ನೀನ್ ಬದಲಾಯಿಸು, ಇಲ್ಲ ಅಂದ್ರೆ ನಿನ್ ಮೇಲೆ ದಂಡ ಬೀಳತ್ತೆ, ಎತ್ತಾಕೊಂಡು ಹೋಗ್ಬಿಡ್ತಾರಪ್ಪ ನಿನ್ ಬೋರ್ಡನ್ನ. ಇಲ್ಲ ಅಂದ್ರೆ ನೀವು ಸರ್ಕಾರದ ನಗರಸಭೆಯ ಆಕ್ರೋಶಕ್ಕೆ ಬಲಿಯಾಗ್ತೀರಾ. ಯಾವ್ದು? ಏ ಇಲ್ಲಿ ಯಾರಣ್ಣ ಹೋಮ್ ಅಪ್ಲಯನ್ಸಸ್ ಯೂಸ್ಡ್ ಐಟಮ್ಸ್ ಅಣ್ಣ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ನಮಗ್ ನಾವೇ ಅದೇನೋ ಮಾಡ್ಕೊಂಡಂಗಲ್ಲೇನಪ್ಪ ಅದು. ಹಾ ಎ ಎಸ್ ನೀವು ಫ್ಯಾನ್ಸಿ ಸ್ಟೋರ್ ಅವರು ದಯವಿಟ್ಟು ಕನ್ನಡ. ಏ ಅಣ್ಣ ಗುರು, ಬಿಸ್ಮಿಲ್ಲಾ ಹೌಸ್ ಅಂತ ನೋಡೋ, ಬರೀ ಒಂದು ಕನ್ನಡ ಒಂದು ಹುಡುಕು ಕಣೆ, ಕನ್ನಡ ಬಳಸ್ಲೆ. ಏ ಒಂದ್ ನಿಮಿಷ ನಿಲ್ಸ್ಕೊಪ್ಪ. ದುರ್ಬೀನ್ ಎತ್ಕೊಂಡು ನೋಡ್ಬೇಕು, ಅದೇನು ಇಂಗ್ಲಿಷ್ ಎಲ್ಲ ಅಷ್ಟು ದೊಡ್ಡದಾಗಿ ಹಾಕಿದ್ದೀರಾ? ಓ ಇನ್ನ ಬಟ್ಟೆ ಒಂದ್ ಸುತ್ತ ಬಿಡ್ರಪ್ಪ ಅದಕ್ಕೆ. ಹಾ ಬಟ್ಟೆ ಕಟ್ರಪ್ಪ ನೀವು, ಹಾಕ್ಬೇಕಾಗಿರೋ ಜಾಗದಲ್ಲಿ ಹಾಕ್ರಿ. ಯಾರಾದ್ರೂ ಚಿನ್ನ ಒಳಗಡೆ ಇಟ್ಕೋತಾರ? ನಿಮ್ಮ ಆಭರಣಗಳು ಆಚೆ ತೋರ್ಸ್ಕೊಳ್ಳೋತಾರಲ್ಲ ಹಾಕೊಳ್ಳೋದು. ಎಲ್ರಿ ನಿಮ್ ಬೋರ್ಡು ಅಲ್ಲೆಲ್ಲ ಗೋಡೆಗೆ ಎರಡು ಬರ್ದ್ಬಿಟ್ಟು. ಓ
ಶ್ರೀನಿವಾಸ ಸ್ಟೋರ್ಸ್ ಅವ್ರು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಸ್ವಲ್ಪ ಹೋಗ್ಲಿ.
ಯಾರು
ಶ್ರೀನಿವಾಸ ಸ್ಟೋರ್ಸ್ ಪೂರ್ತಿ ಕನ್ನಡ ಹಾಕಿದ್ದಾರೆ.
ಮುಖ್ಯ ಭಿತ್ತಿ ಚಿತ್ರಗಳಲ್ಲಿ, ಭಿತ್ತಿ ಪತ್ರಗಳಲ್ಲಿ ಕನ್ನಡ ಬಳಕೆ ಆಗ್ಬೇಕಂತ ಒಂದು ಆದೇಶ ಬಂದಿದೆ. ಈ ದಿನ ವಿಶೇಷವಾಗಿ ಯಾವುದೇ ನಗರಸಭೆಯಲ್ಲಿ ಸಭೆಯ ವ್ಯಾಪ್ತಿಯಲ್ಲಿ ನಡೆಯದಿರ್ತಕ್ಕಂಥ ಒಂದು ಒಂದು ಕಾರ್ಯಕ್ರಮವನ್ನ ನಮ್ಮ ಮುಳಬಾಗಿಲಿನ ಪೌರಾಯುಕ್ತರಾದಂಥ ಶ್ರೀಧರ್ ಅವರು ಹಾಕೊಂಡಿದ್ದಾರೆ. ಕರ್ನಾಟಕದ ಇತರ ನಗರಸಭೆಗಳಿಗೆಲ್ಲ ಮೇಲ್ಪಂಕ್ತಿಯಾಗಿದ್ದಾರೆ. ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನ ನಗರಸಭೆಯಿಂದ ಜನಜಾಗೃತಿ ಏರ್ಪಾಡು ಮಾಡಿಕೊಡೋದ್ರಲ್ಲಿ ಮುಳಬಾಗಿಲು ನಗರಸಭೆಯ ಒಂದು ಸಿಬ್ಬಂದಿ ವರ್ಗ ಯಶಸ್ವಿಯಾಗಿ ಕಾಣ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ದಯವಿಟ್ಟು ನಾವೆಲ್ಲ ಕರ್ನಾಟಕದಲ್ಲಿದ್ದು ಕನ್ನಡವನ್ನ ಬಳಸದೆ ನಾವ್ ಇನ್ನೆಲ್ಲಪ್ಪ ಬಳಸೋದು? ನಾವು ಹೋಗಿ ಏನು ಪಲ್ಮೇರೋ ಪುಂಗ್ನೂರೋ ಚಿನ್ನ ಎಲ್ಲ ಬಳಸಕ್ಕಾಗತ್ತಾ? ಕರ್ನಾಟಕದಲ್ಲಿ ಕನ್ನಡ ಬಳಸಿ ಅಂತ ಕೇಳ್ಕೊಳ್ಳೋ ಒಂದು ದೌರ್ಭಾಗ್ಯ ನಮ್ದಾಗಿದೆ. ಇದೊಂಥರ ಖೇದಕರವಾದಂಥ ವಿಚಾರ. ಇಂಥ ಸಂದರ್ಭದಲ್ಲಿ ಸರ್ಕಾರದ ಈ ಕ್ರಮಕ್ಕೆ ನಾವೆಲ್ಲರೂ ಅಭಾರಿಗಳಾಗಿರ್ತೇವೆ. ದಯವಿಟ್ಟು ಮುಳಬಾಗಿಲು ಜನತೆಯಲ್ಲಿ ಒಂದು ಮನವಿ, ನಾವ್ಯಾರು ವಿದೇಶಕ್ಕೆ ಯಾರಿಗೇನು ವ್ಯಾಪಾರ ಮಾಡೋಕ್ಕೂ ಇನ್ನೊಂದಕ್ಕೂ ಹೋಗಲ್ಲ. ಇರೋ ಇರ್ತಕ್ಕಂಥ ನಾವು ಕನ್ನಡಿಗರು ಕರ್ನಾಟಕದಲ್ಲಿ ವ್ಯಾಪಾರ ಮಾಡ್ತಾ ಇರೋದ್ರಿಂದ ನಮ್ಮ ನಿಷ್ಠೆ, ನಮ್ಮ ಒಂದು ಆ ಜಲಕ್ಕೆ ನೆಲಕ್ಕೆ ನಮ್ಮ ನಿಷ್ಠೆ ತೋರಿಸ್ಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯ ಸ್ಥಿತಿ ಇವಾಗ ಏರ್ಪಾಟಾಗಿದೆ. ದಯವಿಟ್ಟು ಎಲ್ಲರೂ ಮುಳಬಾಗಿಲಿನಲ್ಲಿರ್ತಕ್ಕಂಥ ವಾಣಿಜ್ಯ ವರ್ತಕರು ಎಲ್ಲರೂ ದಯವಿಟ್ಟು ಕನ್ನಡವನ್ನ ಶೇಕಡ ಅರವತ್ತರಷ್ಟು ಬಳಸ್ರಿ, ಸಾಧ್ಯ ಆದ್ರೆ ಎಂಬತ್ತರಷ್ಟು ಬಳಸ್ರಿ, ಸಾಧ್ಯ ಆದ್ರೆ ನೂರರಷ್ಟು ಬಳಸಿ. ಕನ್ನಡ ಬರದೇ ಇರ್ತಕ್ಕಂಥ ಒಬ್ಬ ಮುಟ್ಟಾಳ್ರು ಇವತ್ತಿಗೂ ನಮ್ಮ ಮುಳಬಾಗಿಲಲ್ಲಿ ಇಲ್ಲ. ದಯವಿಟ್ಟು ನಾವು ಪರಭಾಷೆ ವ್ಯಾಮಿಗಳು ಆಗೋದು ಬೇಡ, ಕನ್ನಡವನ್ನ ಹೆಚ್ಚಾಗಿ ಬಳಸೋಣ, ಕನ್ನಡದ ಜೊತೆಗೆ ನಿಲ್ಲೋಣ ಅಂತ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತಿನ ದಿವಸ ಕನ್ನಡ ಜಾಗೃತಿ ಮೂಡ್ ಇವತ್ತು ಮನವಿ ಮಾಡೋದೇನೆಂದರೆ, ಕನ್ನಡ ಅತಿ ಹೆಚ್ಚಾಗಿ ಅರವತ್ತರ ಭಾಗ ಬಳಸಬೇಕಂತೂ ಜನರಲ್ಲಿ ಒಂದು ಮನವಿ ಮಾಡುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಕನ್ನಡ ನಾಮಫಲಕ ಕಡ್ಡಾಯ ವಿಚಾರವಾಗಿ ಏನು ಮುಳಬಾಗಿಲು ತಾಲೂಕಿನ ನಗರಸಭಾ ಕಾರ್ಯಾಲಯ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಏನು ಕನ್ನಡ ನಾಮಫಲಕ ಅರವತ್ತು ಭಾಗ ಇರಬೇಕು ಅಂತ ಹೇಳ್ಬಿಟ್ಟು ಇವತ್ತೊಂದು ಜಾಗೃತಿ ಜಾಥಾವನ್ನ ಮಾಡ್ತಾ ಇದ್ದೀವಿ. ಈ ಬೆಂಗಳೂರಿನ ಬಿ ಬಿ ಎಂ ಪಿ ಬಿಟ್ರೆ ಮುಳಬಾಗಿಲಿನ ನಗರಸಭಾ ಕಾರ್ಯಾಲಯ ಏನು ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಈ ಒಂದು ಜಾಥಾವನ್ನು ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರಿಗೆ ಎಲ್ಲ ಕನ್ನಡ ಪರ ಸಂಘಟನೆಗಳ ಸಹಕಾರದೊಂದಿಗೆ ಇವತ್ತಿನ ಜಾಥಾ ಮಾಡಿ ಮುಗಿಸಿದೀವಿ. ಎಲ್ಲ ಮುಳಬಾಗಿಲು ತಾಲೂಕಿನ ನಗರದ ವರ್ತಕರು, ಎಲ್ಲ ಅಂಗಡಿ ಮುಂಗಟ್ಟುಗಳು, ದಯವಿಟ್ಟು ಇದೇ ನಮ್ ನಿಮ್ಗೆ ಕೊನೆಯ ಅವಕಾಶ. ಎಲ್ಲ ನಮ್ಮ ಕನ್ನಡ ಭಾಷೆಯನ್ನ ಅರವತ್ತು ಭಾಗ ಬಳಸಿ ನಿಮ್ಮ ನಾಮಫಲಕಗಳಲ್ಲಿ, ಇಲ್ಲದಿದ್ದಲ್ಲಿ ನಗರಸಭೆಯ ವತಿಯಿಂದ ಏನು ಆ ನಿಮಗೆ ದಂಡವನ್ನು ವಿಧಿಸುವಂತ ಒಂದು ಪ್ರಕ್ರಿಯೆ ಇದೆ. ನಮ್ಮ ಎಲ್ಲ ಕನ್ನಡ ಪರಗಳ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಿಮ್ಮ ನಾಮಫಲಕಗಳಿಗೆ ಯಾವುದು ಕನ್ನಡ ಇಲ್ಲ ಆ ಒಂದು ನಾಮಫಲ ನಾಮಫಲಕಗಳಿಗೆ ಮಸಿ ಬಳಿಯುವಂತ ಅಂತ ಒಂದು ಕಾರ್ಯಕ್ರಮನ ಇದೇ ಮೂವತ್ತು ಮುಗಿದ ನಂತರ ಹಮ್ಮಿಕೊಂತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ನೀಡಬೇಡಿ ಅಂತ ಹೇಳ್ತಾ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಳಬಾಗಲ್ ತಾಲೂಕಿನ ಜನತೆಯಲ್ಲಿ ಒಂದು ಮನವಿ ಮಾಡ್ತೀವಿ. ಏನು ಅಂತಂದ್ರೆ, ಏನು ರಾಜ್ಯ ಸರ್ಕಾರ ನಮ್ಮ ಹೋರಾಟಗಳಿಗೆ ಮಣಿದು ಶೇಕಡ ಅರವತ್ತು ಭಾಗ ಸರ್ಕಾರಿ, ಅರೆ ಸರ್ಕಾರಿ ಕಾರ್ಖಾನೆಗಳು, ಅಂಗಡಿ ಮುಂಗ್ ಮುಂಗಟ್ಟುಗಳು, ಎಲ್ಲ ಇಲಾಖೆಗಳ ನಾಮಫಲಕಗಳು ಅಥವಾ ಏನೇ ಒಂದು ವಿಷಯ ಬಂದಾಗ ಭಾಷೆ ಅಂತ ಬಳಸಬೇಕಾದ್ರೆ ಶೇಕಡ ಅರವತ್ತು ಪರ್ಸೆಂಟ್ ಬಳಸಲೇಬೇಕು ಅಂತೇಳಿ ಆದೇಶ ಮಾಡಿತ್ತು. ಈ ಆದೇಶವನ್ನ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಪಾಲನೆ ಮಾಡ್ತಾ ಇದ್ದಾರೆ. ಎರಡನೇದಾಗಿ ನಮ್ಮ KOLAR ಜಿಲ್ಲಾಧಿಕಾರಿಗಳಾದಂಥ ಅಕ್ರಮ್ ಪಾಷಾ ಅವರು ಆದೇಶ ಮಾಡಿ ಎಲ್ಲಾ ತಾಲೂಕಿನ ನಗರಸಭೆಗಳಿಗೆ ಆದೇಶ ಮಾಡಿದ್ರು. ಅವರು ಮಾಡಿ ನಾಲ್ಕು ದಿವಸ ಆದ್ರೂ ಯಾವುದೇ ನಗರಸಭೆ ಆಗ್ಲಿ ಯಾವುದೇ ಅಧಿಕಾರಿ ಆಗ್ಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ನಮ್ಮ ಮುಳಬಾಗಿಲು ನಗರಸಭೆ ಅಧಿಕಾರಿಗಳು ಈ ಕೂ ಬೇಗ ಎಚ್ಚೆತ್ಕೊಂಡು ಈ ಈ ದಿನ ಒಂದು ಕನ್ನಡ ನಾಮಫಲಕಗಳ ಅಭಿಯಾನ ಜಾಥಾವನ್ನ ಆ, ಒಂದು ಹಮ್ಮಿಕೊಂಡ್ರು. ಇದನ್ನ ಎಲ್ರಿಗೂ ಒಂದು ಅರಿವನ್ನ ಮೂಡಿಸಿದ್ದೀವಿ. ಮೂವತ್ತನೇ ತಾರೀಕು ಒಳಗಡೆ ಈ ತಿಂಗಳು ಅವ್ರು ರಾಜ್ಯ ಸರ್ಕಾರ ಇಪ್ಪತ್ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಮುಗಿಸಿತ್ತು. ನಮ್ಮ ಮುಳಬಾಗಿಲು ಆಡಳಿತ ಮತ್ತು ಕನ್ನಡಪರ ಸಂಘಟನೆಗಳು ಕೂತು ಚರ್ಚೆ ಮಾಡಿ ಈ ತಿಂಗಳ ಮೂವತ್ತನೇ ತಾರೀಕುವರೆಗೂ ಕೊನೆ ಅವಕಾಶ ಕೊಟ್ಟಿದ್ದಾರೆ. ಇದನ್ನ ದಯವಿಟ್ಟು ವಿನಿಯೋಗಿಸ್ಕೊಂಡು ಇದನ್ನ ಉಪಯೋಗಿಸ್ಕೊಂಡು ದಯವಿಟ್ಟು ನಮಗೆ ಕೆಲಸ ಕೊಡ್ದಿರಾ ಕನ್ನಡ ನಾಮಫಲಕಗಳ ಕಡ್ಡ ಕನ್ನಡವನ್ನ ಕಡ್ಡಾಯವಾಗಿ ಬಳಸಿ ಈ ರಾ ಏನು ರಾಜ್ಯ ಸರ್ಕಾರದ ಆದೇಶವನ್ನ ಪಾಲನೆ ಮಾಡದೆ ದಂಡವನ್ನ ವಿಧಿಸುವಂತ ಕಾರ್ಯ ರಾಜ್ಯ ಸರ್ಕಾರದ ಅಧಿಕಾರಿಗಳು ಕೊಡಬೇಡಿ ಅಂತೇಳಿ ಮುಳಬಾಗಿಲು ಜನತೆಯಲ್ಲಿ ಮನವಿ ಮಾಡಿಕೊಂಡು ಒಂದು ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಹಾಗೂ ಮುಳಬಾಗಿಲು ತಾಲೂಕಿನ ಕನ್ನಡ ಪರ ಸಂಘಟನೆ ಒಕ್ಕೂಟ ಹಾಗೂ ನಗರಸಭೆ ವತಿಯಿಂದ ಮುಳಬಾಗಿಲಿನ ತಾಲೂಕು ನಗರದಂತ ನಮ್ಮ ಸರ್ಕಾರ ಆದೇಶದಂತೆ ಅರವತ್ತು ಪರ್ಸೆಂಟ್ ಸಿಕ್ಸ್ಟಿ ಪರ್ ಕನ್ನಡ ಬಳಕೆ ಮಾಡಿ ನಾಮಫಲಕದಲ್ಲಿ ಬಳಕೆ ಮಾಡಬೇಕಲ್ಲಿ ನಮ್ಮ ಸಾರ್ವಜನಿಕರಲ್ಲಿ ಇವತ್ತು ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಕಡೆ ತಿಂಗಳ ಕಡೆ ದಿನಾಂಕ ಮೂವತ್ತನೇ ತಾರೀಕಾಗಿರುತ್ತೆ. ಎಲ್ಲರೂ ನಮ್ಮ ಅಂಗಡಿ ಮಾಲೀಕರು ಇದನ್ನು ಅಳವಡಿಸ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.